Dharmasthala ವಿಚಾರವಾಗಿ ಬಂದ್ರೆ
ಇವರು ಸಾಕ್ಷಿನ ಹೊರಗಡೆ ಬಿಟ್ಬಿಟ್ರೆ ಈ ಕೆಲವೇ ಕ್ಷಣಗಳಲ್ಲಿ ಇಡೀ ಪ್ರಪಂಚ ಒಬ್ಬಿಡುತ್ತೆ.
ಏನಂದ್ರೆ, ಸುಳ್ಳುನ್ನ 1 ಲಕ್ಷ ಸರಿ ಹೇಳಿ
ಏನು ಅವ್ರ ಅಪ್ಪನ ಮನೆ ದುಡ್ಡು ತಂದು ಕೊಡ್ತಾರ ದಾಸೋಹಕ್ಕೆ ಅಂತ ಹೇಳ್ತಾರೆ.
ಕಾಮನ್ ಸೆನ್ಸ್ ಒಂದೊಂದ್ಸರಿ ಹೋಗ್ಬಿಡುತ್ತೆ. ನೂರಾರು ಕೊಲೆ, ನೂರಾರು ಕೊಲೆ, ನೂರಾರು ಕೊಲೆ.
Dharmasthala ಸರಿ ಇಲ್ಲ ಅನ್ನೋದನ್ನೇ.
ಏನಾಗ್ತಾ ಇದೆ ಅಂದ್ರೆ, ನಮ್ ವಿಚಾರಕ್ಕೆ ಬಂದ್ರೆ ನಾವು ಸುಮ್ನೆ ಇರಲ್ಲ ಅನ್ನೋದನ್ನ, ನಾವು ಸುಮ್ನೆ ಇರಲ್ಲ ಅನ್ನೋದನ್ನ ಹಮ್ ಗುಸ್ಖೆ ಮಾರೇಂಗೆ, ಹಮ್ ಗುಸ್ಖೆ ಮಾರೇಂಗೆ, ಹಮ್ ಗುಸ್ಖೆ ಮಾರೇಂಗೆ.
ನಮಸ್ಕಾರ. ಇತಿಹಾಸಗಳಿಂದ ನಾವು ನೋಡ್ತಾ ಬಂದ್ರೆ ಸನಾತನ ಧರ್ಮದ ಮೇಲೆ ಸತತವಾಗಿ ದಾಳಿಗಳು ನಡೀತಾನೇ ಇದ್ದಾವೆ. ಆದರೆ ಸತ್ಯ ಸನಾತನ ಪ್ರಜ್ವಲ ಜ್ಯೋತಿಯಾಗಿ ಸತತವಾಗಿ ಬೆಳಗ್ತಾನೆ ಇದೆ. ಸನಾತನದ ಮೇಲೆ ನಡೆಯುವಂತಹ ದಾಳಿಗಳು ಕಡಿಮೆ ಆಗಿಲ್ಲ, ಜಾಸ್ತಿ ಆಗ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ವಿಶ್ವದ ಕರುನಾಡಿನ ಶ್ರೀ ಕ್ಷೇತ್ರವಾದ ಸನಾತನ ಧರ್ಮದ ಅನುಯಾಯಿಗಳಿಗೆ ಆ ಶ್ರೀ ಮಂಜುನಾಥನ ಭಕ್ತಿಯು ಶ್ರೀರಕ್ಷೆಯಾಗಿ ಸದಾ ನಿಂತಿದೆ. ಆದರೆ ಇವತ್ತು Dharmasthala ದ ಮೇಲೆ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಬಹಳ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಈ ಷಡ್ಯಂತ್ರ ಯಾಕೆ ನಡೀತಾ ಇದೆ, ಈ ಷಡ್ಯಂತ್ರ ಯಾಕೆ ನಡೀತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳಕ್ಕೋಸ್ಕರ ಇವತ್ತು santosh Kenchamba ಅವ್ರ ಜೊತೆ ನಾವು ಮಾತಾಡ್ತಾ ಇದ್ದೀವಿ. ನಮಸ್ಕಾರ
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ಸಂತೋಷ್ ಅಣ್ಣ, ಯಾಕೆ Dharmasthala ದ ಮೇಲೆ ಇಂಥದ್ದೊಂದು ಆಪಾದನೆ ಬರ್ತಾ ಇದೆ? ಇದೊಂದು ಷಡ್ಯಂತ್ರ ಅಂತ ಹೇಳಿ ನಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಬಹಳಷ್ಟು ಜನ ಹಿಂದೂಗಳು ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ಇದ್ರು. ಬಟ್ ಇಷ್ಟೆಲ್ಲ ಆದ ಮೇಲೆ, ಇಷ್ಟೆಲ್ಲ ಘಟನೆಗಳು ಆ ದಿಕ್ಕಿನಲ್ಲಿ SIT ಆಯ್ತು, ಮತ್ತೆ ಏನೇನೋ ಆಯ್ತು, ಇದೆಲ್ಲ ಆದ ಮೇಲೆ ಬಹಳಷ್ಟು ಜನ ಹಿಂದೂಗಳಿಗೆ ಸ್ಪಷ್ಟತೆ ಸಿಗ್ತಾ ಇದೆ. ಏ ಹೌದಪ್ಪ, ಇಲ್ಲೊಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ, ಸನಾತನ ಧರ್ಮದ ಕೇಂದ್ರದ ವಿರುದ್ಧ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಅಂತ ಸುಮಾರು ಜನರಿಗೆ ಅರ್ಥ ಆಗಿದೆ. ಇನ್ನೂ ಯಾರಾದರೂ ಕೆಲವೊಬ್ಬರಿಗೆ ಅರ್ಥ ಆಗಿಲ್ಲ ಅಂದ್ರೆ ಅವ್ರು ನಿಜವಾಗ್ಲೂ ಆಲೋಚನೆ ಮಾಡಬೇಕು, ಅವರಿಗೆ ಶ್ರೀ ಮಂಜುನಾಥನ ಮೇಲೆ ಭಕ್ತಿ ಇದೆನೋ ಇಲ್ವೋ ಅಂತ. ನಿಮಗೇನನ್ಸುತ್ತೆ, ಯಾಕೆ Dharmasthala ದ ಮೇಲೆ ಇಷ್ಟೊಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ, ನಿಮ್ಗೇನನ್ಸುತ್ತೆ?
ಇದು Dharmasthala ದ ಮೇಲೆ ಆಗ್ತಿರುವಂತ ಷಡ್ಯಂತ್ರ ಮಾತ್ರ ಅಲ್ಲ, ಇದು ಸನಾತನ ಧರ್ಮದ ಮೇಲೆ ಆಗ್ತಿರುವಂತ ಷಡ್ಯಂತ್ರ. ಈಗ Dharmasthala ವಿಚಾರವಾಗಿ ಬಂದ್ರೆ, ಒಂದು ನಾವು ಇದರಲ್ಲಿ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಬೇಕಾಗಿರೋದು, ಈಗ ಶುರುವಾಗಿರುವಂತ ಒಂದು ಸಂಘರ್ಷ ಅಲ್ಲ, ಈಗ ಶುರುವಾಗಿರುವಂತ ಷಡ್ಯಂತ್ರ ಅಲ್ಲ, ಇದು ಸಾವಿರಾರು ವರ್ಷಗಳಿಂದ ಶುರುವಾಗಿರುವಂತ ಷಡ್ಯಂತ್ರ. ಇದು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಅನೇಕ
ಯಾಕೆ Dharmasthala? ಹ್ಮ್ ಹ್ಮ್ ಹ್ಮ್
ಆಯಾಮಗಳಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ. ಈಗ ಯಾಕೆ Dharmasthala ನೋಡಿ, ದೇವಸ್ಥಾನಗಳನ್ನ ಸರ್ಕಾರೀಕರಣ ಮಾಡಿರುವಂಥದ್ದು ನಮ್ಗೆಲ್ಲರಿಗೂ ಗೊತ್ತಾಗಿದೆ. ಹೇಗೆ ಬ್ರಿಟಿಷರು ಮುಜರಾಯಿ ಇಲಾಖೆಯನ್ನ ಮಾಡಿ ನಮ್ಮ ದೇವಸ್ಥಾನಗಳ ಆದಾಯವನ್ನ ನಮ್ಮ ಭಕ್ತರು, ನಮ್ಮ ದೇವಸ್ಥಾನಗಳ ಭಕ್ತರು ಹಾಗೂ ಅನುಯಾಯಿಗಳು ಕೊಡುವಂತ ದೇಣಿಗೆಗಳನ್ನ ಸರ್ಕಾರಕ್ಕೆ ವಶಪಡಿಸ್ಕೊಳ್ಳುವಂತ ಷಡ್ಯಂತ್ರ ಮುಜರಾಯಿ ಅಥವಾ ಎಂಡೋಮೆಂಟ್ ಡಿಪಾರ್ಟ್ಮೆಂಟ್ ಅನ್ನ ಮಾಡಿ, ಅದು ಮಾಡಾದ್ಮೇಲೆ ಮೂಲ ಉದ್ದೇಶದಿಂದ ಯಾಕೆ ದೇವಸ್ಥಾನಗಳು ನಮ್ಮ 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 ಸಮಾಜದಲ್ಲಿ ದೇವಸ್ಥಾನಗಳ ಪ್ರಯೋಜನ ಹಾಗೂ ಅದರ ಕಾರ್ಯವೈಖರಿ ಯಾವ ರೀತಿ ಇತ್ತೋ ಅದು ಡಿಸ್ರಪ್ಟ್ ಆಗಿರೋದು ನಮಗೆ ಎಲ್ಲಾ ಕಡೆನೂ ಕಾಣ್ತಾ ಇದೆ.
ಬ್ರಿಟಿಷರು ಅಂದ್ರೆ ಟೆಂಪಲ್ ಕೇಂದ್ರಿತವಾದ ಒಂದು ಸಮಾಜ ಇತ್ತು.
ಹೌದು, ದೇವಸ್ಥಾನ ಕೇಂದ್ರಿತವಾದ ಒಂದು ಸಮಾಜ ಇತ್ತು. ಅದನ್ನ ಮತ್ತೆ ಜೀವಂತವಾಗಿ ಮಾಡ್ತಿರುವಂತ ನಿದರ್ಶನ Dharmasthala. ಅದು ಅಲ್ಲಿ ನಡೆಯುವ ನ್ಯಾಯಾಲಯ ಇರ್ಬೋದು. ಈಗ ನೋಡಿ, 5 ಕೋಟಿಗೂ ಹೆಚ್ಚು ಕೇಸ್ಗಳಿದಾವೆ. ಯಾವಾಗ ಈ 5 ಕೋಟಿ ಕೇಸ್ಗಳು ಸಾಲ್ವ್ ಆಗೋದು?
ಹ್ಮ್ ಹ್ಮ್
ಪರಿಹಾರ ಸಿಗೋದು ಯಾವಾಗ? ಆದ್ರೆ ಹಿಂದೆ ದೇವಸ್ಥಾನಗಳಲ್ಲಿ ನ್ಯಾಯವನ್ನ ಕೇಳುವಂತ ಒಂದು ಪ್ರಕ್ರಿಯೆ ಇತ್ತು. ಆ ಪ್ರಕ್ರಿಯೆ ಮತ್ತೆ Dharmasthala ದಲ್ಲಿ ನಡೀತಾ ಬಂದಿದೆ, ವರ್ಷಗಳಿಂದ ನಡೀತಾ ಬಂದಿದೆ. ಆ ಮಂಜುನಾಥನ ಬಳಿ ಬಂದು ಮಂಜುನಾಥನಲ್ಲಿ ನ್ಯಾಯ ಕೇಳುವಂತ ಪ್ರಕ್ರಿಯೆ ಅವಾಗಿಂದ ಬಂದಿದೆ. ಆವಾಗ ಸಮಾಜದಲ್ಲಿ ಒಂದು ಸಮತೋಲನೆ ತರುವಂತ ಕೆಲಸ ಈ ಒಂದು Dharmasthala ದಿಂದ ನ್ಯಾಯವನ್ನು ಕೊಡಿಸುವ ಮೂಲಕ ಆಗ್ತಾ ಇತ್ತು. ನೆಕ್ಸ್ಟ್
ಹೌದು, ಇವತ್ತು ರಾಜ್ಯದಲ್ಲಿ ಅಲ್ಲೇ ಏನಾದ್ರ ಬರ್ತೀಯಾ, Dharmasthala ದ ಹತ್ರ ಬರ್ತೀಯಾ, ಆಣೆ ಮಾಡ್ತೀಯಾ?
ಮಾಡ್ತಾರಲ್ವಾ,
ಇಲ್ಲಿ ಎರಡು ವಿಚಾರ ಇದೆ ಅಂತ ಅನ್ಸುತ್ತೆ. ಒಂದು, ಆ ಮಂಜುನಾಥನ ಮೇಲಿರುವ ಭಕ್ತಿ ಒಂದು ಕಡೆ ಆದ್ರೆ, ಮಂಜುನಾಥ ನಿಜವಾಗಲೂ ಏನೋ ಒಂದು ಶಕ್ತಿ ಇರಬೇಕಲ್ಲ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನ್ಯಾಯ ಕೇಳಕ್ಕೆ ಮಂಜುನಾಥನ ಹತ್ರ ಹೋಗ್ತಾರೆ ಅಂದ್ರೆ, ಯಾರೋ ಅನ್ಯಾಯ ಮಾಡಿದವರು ಮಂಜುನಾಥನ ಮೇಲೆ ಏನಾದ್ರೂ ಆಣೆ ಮಾಡಿದ್ರೆ ಅವ್ರಿಗೆ ಏನೋ ಆಗಿರ್ಬೇಕಲ್ಲ ಈ ರೀತಿ.
100%. ಯಾಕೆ 100%, 100%.
ಹಾಗಾಗಿಯೇ ಇದೊಂದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ
ನಮ್ಮ ನಮ್ಮ ಎಲ್ಲರ ಜೀವನವೂ ಒಂದು ಬಿಲೀಫ್ ಸಿಸ್ಟಮ್. ಆಮೇಲೆ ನಮ್ಮನ್ನ ಹಿಡಿದಿರೋದು ಇಡೋದು ಒಂದು ಸಂಪ್ರದಾಯಗಳು. ಅನೇಕ ನಿದರ್ಶನಗಳು, ಅನೇಕ ಜನ ಅನೇಕ ಮಾಧ್ಯಮಗಳಲ್ಲಿ ಬಂದು ಮಂಜುನಾಥನಲ್ಲಿ ಆದ ಆ ಕ್ಷೇತ್ರದ ಮಹಿಮೆಯನ್ನ ಅನೇಕ ಸತಿ ಅದನ್ನ ವ್ಯಕ್ತಪಡಿಸ್ಕೊಂಡಿದ್ದಾರೆ, ಅನೇಕ ಜನ ವ್ಯಕ್ತಪಡಿಸ್ಕೊಂಡಿದ್ದಾರೆ. ಹಾಗಾಗಿ ಜನಸಾಗರವೇ ಹರಿದು ಬರುತ್ತೆ. ಯೋಚನೆ ಮಾಡಕ್ ಸಾಧ್ಯನಾ? ನೂರಾರು ಕಿಲೋಮೀಟರ್ ನಡ್ಕೊಂಡು ಶಿವರಾತ್ರಿಯ ಸಮಯದಲ್ಲಿ ಬಂದಲ್ಲಿ ಅವರ ಭಕ್ತಿಯನ್ನ ಸಮರ್ಪಿಸಿ ಹೋಗುವಂತ ಒಂದು ಸಂಪ್ರದಾಯ, ನಮ್ಮ ಸಂಸ್ಕೃತಿ ಏನ್ ಹೇಳಿದೆ, ಅದು ಹೇಗ್ ಸಾಧ್ಯ? ಅದು ಆ ಮಂಜುನಾಥನ ಮೇಲಿರುವಂತ ಭಕ್ತಿ, ಪ್ರೀತಿ ಹಾಗೂ ಅವನ ಮಹಿಮೆ.
ಏನೋ ಒಂದು ಆಳವಾಗಿ ಅನುಭವ ಆಗಿದೆ ಭಕ್ತರಲ್ಲಿ, ಬಹಳಷ್ಟು ಲಕ್ಷಾಂತರ ಭಕ್ತರ ಒಳಗೆ
100%, 100%, 100% ಲಕ್ಷಾಂತರ ಭಕ್ತರಿಗೆ ಅದು ಒಳ್ಳೇದಾಗಿದೆ. ಹಾಗಾಗಿ ಒಂದು ನ್ಯಾಯ, ಇನ್ನೊಂದು ನೋಡಿ, ನಾನು ಅಂದೆ, ಇಡೀ ಪ್ರಪಂಚದಲ್ಲಿ ಯಾವುದೇ ಜಾಗದಲ್ಲೂ ಸಮಾಜದ ಸಮತೋಲನೆಯನ್ನ ಕಾಪಾಡೋದು ನಮ್ಮ ಸಂಪ್ರದಾಯಗಳು ಅಷ್ಟೇ. ಅದು ಸಿಂಪಲ್.
ಸಂಸ್ಕಾರಗಳು.
ಸಂಪ್ರದಾಯಗಳನ್ನ ನೀವು ತೆಗೆದಾಕಿದ್ರೆ ಸಮಾಜ ಅಲ್ಲೋಲ ಕಲ್ಲೋಲ ಆಗುತ್ತೆ.
ಹೌದು,
ಆ ಸಮಾಜಕ್ಕೆ ಸಂಪ್ರದಾಯವನ್ನ ಮತ್ತೆ ಬಿತ್ತುರುವಂತ, ಅದರಲ್ಲೂ ಸನಾತನ ಸಂಪ್ರದಾಯಗಳನ್ನ ಬಿತ್ತುತ್ತಿರುವಂಥದ್ದು ಅದು ವನಶ್ರೀ ಮೂಲಕ ಇರ್ಬೋದು, ವನಗಳನ್ನ ಸಂರಕ್ಷಣೆ ಮಾಡುವ ಮೂಲಕ ಇರ್ಬೋದು, ಅಥವಾ ಭಜನಾ ಮಂಡಳಿಗಳನ್ನ, ಅನೇಕ ಭಜನಾ ಮಂಡಳಿಗಳನ್ನ ಇವತ್ತು Dharmasthala ಕ್ಷೇತ್ರ
ಒಂದು 3,000 ರಿಂದ 4,000 ಭಜನಾ ಮಂಡಳಿಗಳು ಸತತ ನಡೀತಾ ಇದ್ದಾವೆ.
ನಡೀತಾ ಇದ್ದಾವೆ. ಧರ್ಮ
ಮತ್ತೆ ಹಿಂಗೆ ಭಜನಾ ನೀವು ದಿನ ಭಜನಾ ಮಂಡಳಿ ನಡೆಸ್ಬಿಟ್ರೆ ಎಲ್ಲರೂ ದೇವ್ರೇ ದೇವ್ರೇ ಅಂತೇಳಿ ಭಕ್ತಿಲ್ ದಿನ ಸಾಯಂಕಾಲ ಹೋಗ್ಬಿಟ್ರೆ ನೀವು ಕನ್ವರ್ಷನ್ ಹೆಂಗ್ ಮಾಡಕ್ಕಾಗುತ್ತೆ?
ಹೆಂಗ್ ಕನ್ವರ್ಷನ್ ಮಾಡಕ್ಕಾಗುತ್ತೆ?
ಕಷ್ಟ ಆಗ್ಬಿಡುತ್ತೆ. ಅವ್ರನ್ನ ಕನ್ವರ್ಟ್ ಮಾಡೋದು ಕಷ್ಟ ಆಗುತ್ತೆ ಪಾಪ.
ಕಷ್ಟ ಆಗ್ಬಿಡುತ್ತೆ ಅಲ್ವಾ? ಅಲ್ವಾ? ಕಷ್ಟ ಆಗುತ್ತೆ.
ಅದಕ್ಕೆ ಅವರು ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ.
ಹೌದು ಹೌದೌದು. ಸರಿಸುಮಾರು 6,30,000ಕ್ಕಿಂತ ಹೆಚ್ಚು ಸ್ವಸಹಾಯ
ಸ್ವಸಹಾಯ ಸಂಘಗಳು.
ಸಂಘಗಳು ನಡೀತಾ ಇದ್ದಾವೆ. ಮಹಿಳೆಯರು
ಏನು 6 ಲಕ್ಷ ಸಂಘಗಳೇ 6 ಲಕ್ಷ ಅಂದ್ರೆ ಒಂದು ಇದ್ರಲ್ಲಿ ಒಂದು
52 ಲಕ್ಷಕ್ಕಿಂತ ಹೆಚ್ಚು ಜನರು ಮೆಂಬರ್ಗಳಾಗಿದ್ದಾರೆ.
ಜನ. ಮತ್ತೆ ಮತ್ತೆ
ಈಗ ಅವರೆಲ್ಲರೂ, ಅದರಲ್ಲೂ ಮಹಿಳೆಯರು, ಅವರೆಲ್ಲರೂ ಸ್ವಾವಲಂಬಿಗಳಾದಾಗ ಇಡೀ ಕುಟುಂಬ ಸ್ವಾವಲಂಬಿ ಆಗ್ಬಿಡುತ್ತಲ್ಲ. ಯಾವಾಗ ಏನಾಗ್ಬಿಡುತ್ತೆ ಅಂದ್ರೆ, ಆಮಿಷಗಳನ್ನ ಕೊಟ್ಟಿ ಮತಾಂತರ ಮಾಡೋರಿಗೆ ತೊಂದರೆ ಆಗುತ್ತೋ ಆಗಲ್ವೋ?
100% ಆಗುತ್ತೆ.
ತೊಂದರೆ ಆಗುತ್ತಾನೆ.
100
ಸಂಸ್ಕಾರ ಕೊಟ್ಟಾಯ್ತು, ಬದುಕು ಕೊಟ್ಟಾಯ್ತು, ಸ್ವಾವಲಂಬಿಗಳನ್ನ ಮಾಡಾಯ್ತು, ಪರಿಸರ ಸರಿ ಮಾಡಾಯ್ತು.
ಸ್ವಾವಲಂಬಿ ಕೂಡ ಮಾಡ್ತಾ ಇದ್ದಾರೆ,
ಇನ್ನು ಸ್ಕೂಲು ಕಾಲೇಜ್ಗಳು ನಡೆಸ್ತಿರೋದು ಅದು ಗಣನೆಗೆ ಬರಲ್ಲ, ಅಷ್ಟೊಂದು ನಡೆಸ್ತಾ ಇದ್ದಾರೆ.
ದಾಸೋಹ ಮಾಡ್ತಾರೆ, ನಿತ್ಯ ದಾಸೋಹ.
ನಿತ್ಯ ದಾಸೋಹ, ನಿತ್ಯ ದಾಸೋಹ ಆಗ್ತಾ ಇದೆ.
ಅಲ್ಲ, ಇಲ್ಲಿ ದಾಸೋಹದಲ್ಲಿ ಒಂದು ಮಧ್ಯೆ ಈ ಏನಂತಾರೆ, ಈ ಸನಾತನ ಧರ್ಮಕ್ಕೆ ಮುಸಿ ಬಳಿಬೇಕು ಅಂತಾನೆ ಯೋಚನೆ ಮಾಡ್ತಾರಲ್ಲ ಅಂತಾರೆ, ಏನು ಅವ್ರ ಅಪ್ಪನ ಮನೆ ದುಡ್ಡು ತಂದು ಕೊಡ್ತಾರ ದಾಸೋಹಕ್ಕೆ ಅಂತ ಹೇಳ್ತಾರೆ. ಇದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ?
ಅಲ್ಲ, ಅವ್ರ ಅಪ್ಪನ ಮನೆಯಿಂದ ಕೊಡ್ತಾರ ಅಂದ್ರೆ ಅವರ ಈಗ Dharmasthala ದ ಧರ್ಮಾಧಿಕಾರಿಗೆ ಅವರ ಅಪ್ಪ ಅಣ್ಣಪ್ಪನೇ, ಅವ್ರ ಅಪ್ಪ ಅಣ್ಣಪ್ಪನೇ, ಅಣ್ಣಪ್ಪನೇ ಕೊಡ್ತಿರೋದು, ಅಣ್ಣಪ್ಪನೇ ಕೊಡ್ತಿರೋದು ಅಂತ ಅವ್ರು ಭಾವಿಸ್ತಾ ಇರೋದು. ಹಾಗಾಗಿ
ಅವ್ರು ಯಾವತ್ತು ನಾನು ಕೊಡ್ತಿದ್ದೀನಿ ನಾನು ಕೊಡ್ತಿದ್ದೀನಿ ಯಾವತ್ತು?
ಯಾವತ್ತೂ ಹೇಳಿಲ್ಲ ಅವರು. ಅವ್ರು ಯಾವಾಗ್ಲೂ ಹೇಳ್ತಾ ಇರೋದು ಅವ್ರ ಅಣ್ಣಪ್ಪ ಕೊಡ್ತಾ ಇರೋ ಸೇವೆ ನಾನು ಮಾಡ್ತಾ ಇದ್ದೀನಿ ಅಂತ. ಅಣ್ಣಪ್ಪ ಏನ್ ದಾರಿ ತೋರಿಸ್ತಾನೆ ಆ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂತ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ಫಲಿತಾಂಶವನ್ನು ಕೂಡ ನೋಡ್ತಾ ಇದೀವಿ. ಇನ್ನು ಮದ್ಯಪಾನ ನಿಷೇಧ ಮಾಡುವುದ್ರಲ್ಲಿ ಒಂದು ದೊಡ್ಡ ಕೆಲಸ ನಡೀತಾ ಇದೆ. 1900ರಿಂದ 2000 ಮದ್ಯಪಾನ ಶಿಬಿರಗಳನ್ನ ನಡೆಸಿದ್ದಾರೆ. ಸರಿಸುಮಾರು ಲಕ್ಷಾಂತರ ಜನ ಮದ್ಯಪಾನ ಮುಕ್ತರಾಗಿದ್ದಾರೆ. ಇವತ್ತು ಕಾಡ್ತಾ ಇರೋದು, ನಾನು 2-3 ಮದ್ಯಪಾನ ಶಿಬಿರಗಳಿಗೆ ಹೋಗಿ ನಾನು ಕೂಡ ಮಾತಾಡಿದ್ದೀನಿ
ನಿಜನಾ ನಿಜನಾ? ಅಲ್ಲ, ಯಾಕಂದ್ರೆ ಎಣ್ಣೆ ಬಿಡೋದು ಅಷ್ಟು ಸುಲಭ ಇಲ್ಲಪ್ಪ ಅಂತ ಎಲ್ಲ ಈ ಕುಡ್ದು ಲಾಸ್ಟ್ ಸ್ಟೇಜಿಗೆ ಬಂದು ಅಯ್ಯಪ್ಪ ನಮಗಿನ್ನ ಜೀವನದಲ್ಲಿ ಎಣ್ಣೆ ಬಿಟ್ಟು ಇರಕ್ ಆಗೋದೇ ಇಲ್ಲ ಅಂತ ಹೇಳುವ ಜನಸಮುದಾಯ ಬಹಳ ದೊಡ್ಡದಿದೆ.
ನಿರಂತರ.
ಅದು ನಿಜವಾಗ್ಲೂ ಲಕ್ಷಾಂತರ ಜನ ಬಿಟ್ಟಿದಾರ?
ಆಶ್ಚರ್ಯ ಅಂದ್ರೆ
ಹಾ
ಆ ಮದ್ಯಪಾನ ಶಿಬಿರಗಳಲ್ಲಿ ನೀನು ಮಂಜುನಾಥನ ಪ್ರಾರ್ಥನೆ ಮಾಡು, ನೀನು ಧರ್ಮಾಂತರ ಆಗು, ನೀನು ನಿನ್ ಜಾತಿ ಬಿಟ್ಬಿಟ್ಟು ಬೇರೆ ಜಾತಿಗೆ ಬಾ ಅಂತ ಯಾವತ್ತೂ ಹೇಳಲ್ಲ.
ಈಗ ಮದರ್ ತೆರೆಸಾ ಬಂದು, ಇಲ್ಲ ನಾವು ನಿಮ್ಗೆ ಸ್ವಲ್ಪ ಇಂಜೆಕ್ಷನ್ ಕೊಡ್ತೀವಿ, ಸ್ವಲ್ಪ ಅಕ್ಕಿ ಕೊಟ್ಬಿಡ್ತೀವಿ, ಬಟ್ ನೀವು ಕ್ರಿಶ್ಚಿಯನ್ ಆಗ್ಬೇಕು, ಹಿಂಗ್ ಮಾಡ್ಲಿಲ್ಲ.
ಹಂಗೇನಿಲ್ಲ ಅಲ್ಲಿ. ಅಲ್ಲಿ ಆಶ್ಚರ್ಯ ಅಂದ್ರೆ ನನ್ನ
ಮದ್ಯಪಾನ ಶಿಬಿರಕ್ಕೆ ಏನಾರ ದುಡ್ಡು ಚಾರ್ಜ್ ಮಾಡ್ತಾರಾ?
ಏನು ಇಲ್ಲ, ನಿಶುಲ್ಕ ನಿಶುಲ್ಕ.
ಹಾ, ನಿಶುಲ್ಕ.
ಹಳ್ಳಿ ಹಳ್ಳಿಗಳಿಗೆ ಹೋಗ್ಬಿಟ್ಟು ಮದ್ಯಪಾನ ಶಿಬಿರ ಮಾಡ್ತಾರೆ. ಆಶ್ಚರ್ಯ ಅಂದ್ರೆ ಅಲ್ಲಿ ಅನೇಕ ಜನ ಏನು ವಾಲಂಟಿಯರ್ಸ್ ಇದ್ದಾರೆ, ಸ್ವಯಂ ಸೇವಕರು ಏನಿದ್ದಾರೆ, ಅವ್ರ ಹಿಂದೆ ಮದ್ಯಪಾನಕ್ಕೆ ಬಲಿಯಾದವರೇ ಅನೇಕ ಜನ ಏನಪ್ಪಾ ಸ್ವಯಂ ಸೇವಕರು ಅವರು.
ಅವರಿಗೆ ಇಲ್ಲ ಇಲ್ಲ, ಇದು ನಿಜವಾಗಲೂ ಈ ಏನು ಶಿಬಿರ ನಡೆಸ್ತಾ ಇದ್ದಾರೆ, ಇದು ಸಮಾಜ ಪರಿವರ್ತನೆ ಕೆಲಸ ಮಾಡ್ತಾ ಇದೆ ಅನ್ನೋದು ಅವರಿಗೆ ಸ್ವಂತ ಅನುಭವಕ್ಕೆ ಬಂದಿದೆ.
ಸೊ ಇಷ್ಟೆಲ್ಲ ಆಗ್ಬೇಕಾರೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ.
ಅಲ್ಲ, ಇಲ್ಲಿ ಮದ್ಯಪಾನದ್ದು ಈಗ ಲಕ್ಷಾಂತರ ಜನ ಮದ್ಯಪಾನ ಬಿಟ್ಬಿಟ್ರೆ ಇನ್ನು ಎಷ್ಟೋ ಲಕ್ಷ ಜನರು ಜೀವನ ಸರಿಯಾಗ್ಬಿಡ್ತಲ್ಲ. ಮನೇಲಿ ಒಬ್ಬ ಕುಡಿತಾ ಇದ್ರೆ ಸಾಕು ಮನೆ ಹಾಳಾಗಕ್ಕೆ.
ಹೌದು,
ಮನೇಲಿ 5 ಜನ ಅನ್ಕೊಂಡ್ರು ಲಕ್ಷಾಂತರ ಜನ ಬಿಟ್ಟು 5 ಲಕ್ಷ ಜನರ ಕುಟುಂಬನೇ ಸರಿಯಾಗಿ ಬಿಡ್ತಲ್ಲ. ಎಂತ ದೊಡ್ಡ ಕೆಲಸ
ಆ ಕುಟುಂಬ ಸರಿ ಹೋಗುತ್ತೆ. ಆ ಕುಟುಂಬ ಸರಿ ಹೋದ್ಮೇಲೆ ಮತಾಂತರ ಆಗಲ್ವಲ್ಲ.
ಆಗಲ್ಲ. ಅಯ್ಯಯ್ಯೋ ಇವರಿಂದ ಆಯ್ತು, ಇದು ಒಳ್ಳೆ ಕೆಲಸದಿಂದ ಆಯ್ತು, ಮಂಜುನಾಥನ ಶಕ್ತಿಯಿಂದ ಆಯ್ತು, ಈ ಪುಣ್ಯಕ್ಷೇತ್ರದ ಧರ್ಮ ಕಾರ್ಯದಿಂದ ಆಯ್ತು, ನಾವು ಈ ಧರ್ಮ ಪುಣ್ಯಕ್ಷೇತ್ರಕ್ಕೆ ನಾವು ನಡ್ಕೋಬೇಕು, ಯಾಕಂದ್ರೆ ಅದು ನಮ್ಮ ಜೀವನದಲ್ಲಿ ಬದಲಾವಣೆ ತಂದಿದೆ.
ಆಯ್ತು ಅಂತ ಆಗುತ್ತಲ್ವಾ.
ಹ್ಮ್
ಹಾಗಾಗಿ ಈಗ ನೋಡಿ, ಆಮೇಲೆ ಅದಕ್ಕೆ ಹೇಳಿದೆ, ಅದ್ ಜೊತೆಗೆ ಆ ಶಿಬಿರಗಳಲ್ಲಿ ಎಲ್ಲೂ ಮತಾಂತರ ಆಗಿ ಅಂತ ಹೇಳಲ್ಲ.
ಹ್ಮ್ ಹ್ಮ್
ಆದ್ರೆ ಇವ್ರುಗಳು ಜೈಲು ಬಿಟ್ಟಿಲ್ಲ, ಜೈಲಲ್ಲೂ ಮತಾಂತರ ಆಗ್ತಾ ಇದೆ.
ಹ್ಮ್
ಅದ್ರದ್ದು ಅನೇಕ ಉದಾಹರಣೆಗಳು, ಅನೇಕ ಸಾಕ್ಷಿಗಳಿದಾವೆ.
ಪಾಪ ಸಾಯಷ್ಟು ಬೆಸ್ಟ್ ಬೆಡ್ಡಲ್ಲಿ ICU ಇರ್ತಾರೆ, ಅವ್ರ ಹತ್ರ ಹೋಗಿ ಮತಾಂತರ ಮಾಡಕ್ ಹೋಗ್ತಾರೆ ಇವ್ರು ಹಾಸ್ಪಿಟ್ಲಿಗೆ ಹೋಗಿ.
ಮತ್ತೆ ಹಂಗೆ ಈಗ ಮತಾಂತರಕ್ಕೆ ಇವರಿಗೆ ಎಲ್ಲಿ ಎಲ್ಲಿ ಆಪರ್ಚುನಿಟಿ ಸಿಗುತ್ತೋ ಅನೇಕ ಸರಿ MG road ಅಲ್ಲಿ ಕರೆದ್ಬಿಟ್ಟು ಪ್ಯಾಂಪ್ಲೆಟ್ಗಳು ಕೊಟ್ಬಿಟ್ಟು ಮತಾಂತರದ ಸಜ್ಜ ಏನಪ್ಪಾ ಷಡ್ಯಂತ್ರಗಳು ನಡೀತಿರೋಂಥದ್ದು ನಾವು ಕಣ್ಣಾರೆ ನೋಡಿದೀವಿ. ಸೊ ಹಾಗಾಗಿ ಇವೆಲ್ಲದಕ್ಕೂ ತೊಂದರೆ ಆಗ್ತಾ ಇರೋದು ಯಾವುದು? ಈ ಒಂದು ದೇವಸ್ಥಾನದ ಮೂಲ ಕೆಲಸಗಳೇನಿದಾವೆ. ನಮ್ಮ ಜನ, ನಮ್ಮ ಸಮಾಜದಲ್ಲಿ, ನಮ್ಮ ಸನಾತನ ಪರಂಪರೆಯಲ್ಲಿ ದೇವಸ್ಥಾನ ಬರೀ ಒಂದು ನಮ್ಮ ಡಯಟಿ, ಏನು ನಾವು ನಂಬಿರುವಂತ ಡಯಟಿನ ಹೋಗಿ ಪೂಜೆ ಮಾಡೋದು ಮಾತ್ರ ಅಲ್ಲ, ಅದು ಒಂಥರ ಎನರ್ಜಿ ಸೆಂಟರ್ ಹೌದು.
ಹ್ಮ್ ಹ್ಮ್
ಬಟ್ ಆದ್ರೆ ಸಾಂಸ್ಕೃತಿಕ, ಆರ್ಥಿಕ ಹಾಗೂ ಸಾಮಾಜಿಕ ಇದರೆಲ್ಲದ ಒಂದು ನಿಟ್ಟಿನಲ್ಲೂ ಕೆಲಸಗಳು ಆಗ್ತಾ ಇದ್ದಿದ್ದು ದೇವಸ್ಥಾನಗಳಲ್ಲಿ.
ಅದನ್ನ ಮತ್ತೆ ವಾಪಸ್ಸು ಇವರು Dharmasthala ಧರ್ಮಕ್ಷೇತ್ರದಲ್ಲಿ ಆ ಒಂದು ಮಾಡೆಲ್ ಏನು ಮುಂಚೆ ನಡೀತಾ ಇತ್ತು ಒಂದು ದೇವಸ್ಥಾನ, ಆ ಮಾಡೆಲ್ ಇನ್ನೂ ಜೀವಂತವಾಗಿ ಇಟ್ಕೊಂಡು ಬಹಳ ಒಂದು ಎಫೆಕ್ಟಿವ್ ಆಗಿ ಅದನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ ಸರ್.
ಹೌದು, ಯಾಕೆಂದ್ರೆ ನಾವು ಏನು ನಮ್ಮ ದೇಶದಲ್ಲಿ 40,000ಕ್ಕೂ ಹೆಚ್ಚು ದೇವಸ್ಥಾನಗಳು ನಾಶ ಆಗಿದಾವಲ್ಲ, ಬರೀ ದೇವಸ್ಥಾನಗಳ ನಾಶ ಆಗಿದ್ ಮಾತ್ರ ಅಲ್ಲ, ಆ ದೇವಸ್ಥಾನಗಳು ನಡೆಸ್ತಿದ್ದಂತ ಅನೇಕ ಯೂನಿವರ್ಸಿಟಿಗಳು. ನಮಗೀಗ ಯಾವ್ಯಾವ ಯೂನಿವರ್ಸಿಟಿಗಳು ನಮ್ಮ ದೇಶದಲ್ಲಿ ಹಿಂದಿದ್ದು ಅಂತ ಕೇಳಿದ್ರೆ ನಲಂದ, ತಕ್ಷಶಿಲಾ, ಉಜ್ಜಯಿನಿ ಅಂತ ಹೇಳ್ತೀವಿ. ಅಷ್ಟು ಮಾತ್ರ ಅಲ್ಲ, ನಮ್ಮ ಹಂಪಿಯಲ್ಲೂ ಯೂನಿವರ್ಸಿಟಿ ನಡೀತಾ ಇತ್ತು, ನಮ್ಮ ಶಾರದಾ ಪೀಠದಲ್ಲಿ ಯೂನಿವರ್ಸಿಟಿ ನಡೀತಾ ಇತ್ತು, ನಮ್ಮ ಕಂಚೀಪುರಮಲ್ಲೇ ಯೂನಿವರ್ಸಿಟಿ ನಡೀತಾ ಇತ್ತು, ನಮ್ಮ ಕೇರಳದಲ್ಲಿ ಅನೇಕ ಯೂನಿವರ್ಸಿಟಿಗಳು ನಡೀತಾ ಇತ್ತು. ನಮ್ಮದು ಯಾವ ರೀತಿ
ಅಂದ್ರೆ ಏನು ಸಂಸ್ಕಾರ ಕೊಡುವ ಕೇಂದ್ರಗಳನ್ನ ಎಲ್ಲ ಒಟ್ಟು ಎಂಪವರ್ ಮಾಡೋದು ಮನುಷ್ಯನ್ನ.
ಬರೀ ಸಂಸ್ಕಾರ ಮಾತ್ರ ಅಲ್ಲ, ಅಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಭಾಸ್ಕರ, ನಮ್ಮ ಸುಶ್ರುತ, ಚರಕ, ಇವರೆಲ್ಲರೂ ದೇವಸ್ಥಾನಗಳಲ್ಲಿ ನಡೆಸ್ತಾ ಇದ್ದಂತ ಈ ಒಂದು ಶಾಲಾ ಯೂನಿವರ್ಸಿಟಿಗಳಲ್ಲಿ ಅಧ್ಯಯನ ಮಾಡಿ ಅಲ್ಲಿ ಗುರುಗಳಾಗಿ ಕೆಲಸ ಮಾಡ್ತಿದ್ದಂತ ಇವರುಗಳು.
ಹ್ಮ್ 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 ಅಂದ್ರೆ ಜೀವನದ ಪ್ರತಿಯೊಂದು ಪ್ರಶ್ನೆಗೂ ಹುಡುಕಾಟ.
ಪ್ರತಿಯೊಂದು ಆಶ್ಚರ್ಯ ಅಂದ್ರೆ, ನಾನು ಅದರ ಹೆಸರು ಮರ್ತು ಬಿಟ್ಟಿದ್ದೀನಿ, ಕೇರಳದಲ್ಲಿ ಒಂದು ದೇವಸ್ಥಾನದ ಅಡಿಯಲ್ಲಿ ನಡೀತಾ ಇದ್ದಂತ ಒಂದು ಯೂನಿವರ್ಸಿಟಿಯಲ್ಲಿ ಚಾರ್ವಾಕನ ಒಂದು ಐಡಿಯಾಲಜಿಯ ಮೇಲೂ ಕೂಡ ಅಧ್ಯಯನವನ್ನು ನಡೀತಾ ಇರುತ್ತೆ. ಅಂದ್ರೆ ಏಥಿಸಂ ಮೇಲೂ ಕೂಡ ಅಧ್ಯಯನವನ್ನು ನಡೆಸುವಂತ ಒಂದು ಬ್ರಾಡ್ ಥಿಂಕಿಂಗ್ ನಮ್ಮ ಸಮಾಜ, ನಮ್ಮ ಸನಾತನ ಪರಂಪರೆ. ಹಾಗಾಗಿ ದೇವಸ್ಥಾನಗಳು ಒಂದು ದೊಡ್ಡ ಮಟ್ಟ ಸಮಾಜದ ಸಮತೋಲನೆಗಾಗಿ ಕೆಲಸ ಮಾಡ್ತಿದ್ದಂತ ಒಂದು ನಿದರ್ಶನ ನಮ್ಮ ಇತಿಹಾಸದ ಪುಟಗಳಲ್ಲಿ ಕಂಡುಬರುತ್ತೆ, ಕಾಣುತ್ತೆ.
ನಮ್ಮ ಕಾಲಘಟ್ಟದಲ್ಲಿ ಇದನ್ನು ಬಹಳ ಎಫೆಕ್ಟಿವ್ ಆಗಿ Dharmasthala ನಿರ್ವಹಿಸ್ಕೊಂಡು ಹೋಗ್ತಾರೆ.
ಧರ್ಮಸ್ಥಳದವರು ನೆರವೇರಿಸ್ಕೊಂಡು ಹೋಗ್ತಾ ಇತ್ತು. ಬಟ್ ಈ ತರ ನಾವು ಉದಾಹರಣೆ ಕೊಡುವಂತ ಇನ್ ಎಷ್ಟು ಸರ್ಕಾರೀಕರಣ ಆಗಿರುವಂತ ದೇವಸ್ಥಾನಗಳು ಯಾವುದು ಈ ತರ ಕೆಲಸ ಮಾಡ್ತಾ ಇದ್ದಾವೆ, ಉದಾಹರಣೆ ಕೊಟ್ಬಿಡ್ಲಿ.
ಇದೆಲ್ಲದಕ್ಕೂ ಇಲ್ಲ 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 ಇಲ್ಲ. ಹ್ಮ್
ಸೊ ಹಾಗಾಗಿ ಇದನ್ನ ಹೊಡೆತ ಕೊಟ್ರೆ, ಈ ಧರ್ಮಸ್ಥಳಕ್ಕೆ ಒಂದು ಹೊಡೆತ ಕೊಟ್ರೆ ಈಗ ಏನು ಪ್ರಕ್ರಿಯೆ ನಡೀತಾ ಇದೆ, ಈ ಪ್ರಕ್ರಿಯೆ ಡಿಸ್ಟರ್ಬ್ ಆಗುತ್ತೆ.
ಹ್ಮ್
ಈ ಪ್ರಕ್ರಿಯೆ ಡಿಸ್ಟರ್ಬ್ ಆದ್ರೆ ಆಮೇಲೆ ನಮ್ಮ ಒಂದು ವಿಚಾರಗಳನ್ನ ಬಿತ್ತುವ ತುಂಬುವ ಕೆಲಸ ಮಾಡ್ಬೋದು ಅನ್ನೋ ಒಂದು ಷಡ್ಯಂತ್ರ ಇದ್ರಲ್ಲಿ ನಡೀತದೆ.
ಅಂದ್ರೆ
ಆದ್ರೆ ಇದರಲ್ಲಿ ಒಂದು ಅಪಾಯಕಾರಿಯಾದ ವಿಚಾರ.
ಅಲ್ಲ, ಇಲ್ಲಿ ಒಂದು ಅಂದ್ರೆ ಸನಾತನ ಧರ್ಮದ ಮೂಲ ಏನಿದೆ ಅದನ್ನ ಸತತವಾಗಿ ಜನಮಾನಸದೊಳಗೆ ತಲುಪಿಸುತ್ತಾ ಅದನ್ನು ಉಳಿಸುವ ಕೆಲಸವನ್ನ Dharmasthala ಬಹಳ ಸಶಕ್ತವಾಗಿ ಮಾಡ್ತಾ ಇದೆ. ಅದನ್ನ ಒಡೆಯೋಕ್ಕೋಸ್ಕರ ಈ ಲೆಫ್ಟಿಸ್ಟ್ಗಳು ಮತ್ತೆ ಮಿಷನರಿಗಳ ಷಡ್ಯಂತ್ರ ನಡೀತಾ ಇದೆ ಅಂತ.
ಹೌದೌದು, ನಿಜ.
ಹೌದು.